Hi friends, welcome back to Rajini YouTube channel. ಎಲ್ಲರೂ ಹೇಗಿದ್ರ? I hope ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಬಂದುಬಿಟ್ಟು ನೈಟಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ರಂಗೋಲಿ ಖಾಲಿ ಆಗಿಬಿಟ್ಟಿತ್ತು. ನಾಳೆ ಗುರುವಾರ ಇದೆ ಅಲ್ವಾ, ತ್ರೀ ಡೇಸ್ ಇಲ್ಲ ಫೋರ್ ಡೇಸಿಂದ ನಾನು ರಂಗೋಲಿನೇ ಹಾಕಿರಲಿಲ್ಲ. ಅದಕ್ಕೆ ನಾನು ರಂಗೋಲಿ ತೊಗೊಂಬನ್ನಿ ಅಂತ ಟೂ ಡೇಸ್ ಆಯಿತು ಹೇಳೋದಕ್ಕೆ, ಅವ್ರು ಮರ್ತು ಮರ್ತು ಬರ್ತಾಯಿದ್ರು. ಅದಕ್ಕೆ ನಾಳೆ ಗುರುವಾರ ಇದೆ, ನನಗೆ ಎಷ್ಟೊತ್ತಿದ್ರೂ ರಂಗೋಲಿ ಬೇಕು ತೊಗೊಂಬನ್ನಿ ಅಂತ ಹೇಳಿದ್ದೆ. ಅವರು ಹಂಗೆ ಹೂವು ತೊಗೊಂಬರ್ಬೇಕಾದ್ರೆ ಅಲ್ಲೇ ಶಾಪ್ ಇತ್ತಲ್ವ, ರಂಗೋಲಿ ತೊಗೊಂಬಂದಿದ್ದಾರೆ. ಬಾಗಿಲಿ ಮುಂದೆ ರಂಗೋಲಿ ನೋಡ್ದೇ ತ್ರೀ ಡೇಸ್ ಫೋರ್ ಡೇಸ್ ಆಗಿಬಿಟ್ಟಿತ್ತಲ್ವ, ಏನೋ ಒಂಥರ ಕಳ್ಕೊಂಡಿದ್ದೀನಿ ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ಫಸ್ಟು ರಂಗೋಲಿನೇ ತರಿಸ್ಬಿಟ್ಟೆ ನಾನು. ರಂಗೋಲಿ ಎಲ್ಲ ಹಾಫು ಡಬ್ಬೆಲ್ಲ ಹಾಕಿಡ್ತೀನಿ ಫ್ರೆಂಡ್ಸ್, ಇನ್ನು ಹಾಫು ನಾನು ದೇವ್ರ ಮನೇಲಿ ಹಾಕ್ತೀನಲ್ವ, ಅಲ್ಲೊಂದು ಡಬ್ಬ ಇದೆ, ಅಲ್ಲೊಂದು ಡಬ್ಬ ಹಾಕ್ತೀನಿ. ಇದು ಕೆಳಗಡೆ ಡಬ್ಬ ಬಂದುಬಿಟ್ಟು ಕಲರೆಲ್ಲ ತುಂಬಿದ್ದೀನಿ, ಮೇಲ್ಗಡೆದು ಬರೀ ವೈಟ್ ರಂಗೋಲಿ ಅಷ್ಟೇ ನೋಡಿ. ಮತ್ತು ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡಿದೆ ನೋಡಿ. ಏನಂದರೆ ಇವತ್ತು ಗುರುವಾರನೂ ಬಂದಿದೆ, ಹಾಗೆ ಹುಣ್ಣಿಮೆನೂ ಬಂದಿದೆ ಅಲ್ವಾ, ಎರಡು ಪೂಜೆ ಸ್ವಲ್ಪ ಪೂಜೆ ಸಾಮಾನೆಲ್ಲ ತೊಳೆದ್ಬಿಟ್ಟು ಮಾಡ್ಕೊಳ್ಳೋದು ಲೇಟ್ ಆಗುತ್ತೆ ಅಂತ ನಾನು ಕ್ಲಿಪ್ಪಿಂಗ್ ಏನು ತೊಗೊಂಡಿಲ್ಲ ಫ್ರೆಂಡ್ಸ್. ಪೂಜೆ ಮಾಡಬೇಕಾದ್ರೆ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡ್ರೆ ಬರೀ ವಿಡಿಯೋ ಕಡೆ ಗಮನ ಹೋಗುತ್ತೆ, ಪೂಜೆ ಕಡೆ ಗಮನ ಹೋಗೋದಿಲ್ಲ ಅಂತ ನಾನು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿಲ್ಲ ನೋಡಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅದಕ್ಕೆ ನಾನು ಪೂಜೆ ಮಾಡಬೇಕಾದ್ರೆ ಫುಲ್ಲು ಕ್ಲಿಪ್ಪಿಂಗ್ ಯಾವತ್ತೂ ತೊಗೊಳಕ್ಕೆ ಹೋಗ ಹೋಗೋಲ್ಲ, ಯಾವಾಗಾದರೂ ಒಂದು ಸಾರಿ ತೊಗೊತೀನಿ ಅಷ್ಟೇ. ಹೊರಗಡೆ ನೋಡಿ ಗುರುವಾರ ಅಲ್ವಾ, ರಾಯರಿಗೂ ಪೂಜೆ ಮಾಡಿ ತುಳಸಿ ಏರಿಸಿ ಹೂವು ಏರಿಸಿದ್ದೆ. ಹಾಗೆ ಇಲ್ಲಿ ದುರ್ಗಾ ಪರಮೇಶ್ವರಿ ಫೋಟೋ ಇದೆ ಅಲ್ವಾ, ಹುಣ್ಣಿಮೆ ಆಗಿರೋದ್ರಿಂದ ದುರ್ಗಾ ಪರಮೇಶ್ವರಿಗೂ ಹೂವು ಏರಿಸಿ ಪೂಜೆ ಮಾಡಿದ್ದೆ ನೋಡಿ. ಹಾಗೆ ರಂಗೋಲಿನೂ ಸಿಂಪಲ್ಲಾಗಿ ಹಾಕಿದ್ದೆ. ಮೋಡ ಮುಚ್ಕೊಂಡ್ಬಿಟ್ಟಿತ್ತು, ಎಲ್ಲಿ ಮಳೆ ಬರುತ್ತೆ ಅಂತ ನಾನು ಜಾಸ್ತಿ ಕಲರ್ ಹಾಕಿರಲಿಲ್ಲ. ಈ ಥರ ರಂಗೋಲಿ ಹಾಕಿ ಹೊಸ್ಲಿಗೆ ಪೂಜೆ ಮಾಡಿ ಹೂವು ಇಟ್ಟಿದ್ದೆ. ಅದಾದಮೇಲೆ ನೆಕ್ಸ್ಟು ಟಿಫನ್ ಎಲ್ಲ ಮಾಡ್ಕೊಳ್ಳೋದು ನಾನು ಕ್ಲಿಪ್ಪಿಂಗ್ ತೊಗೊಳ್ಳಿಲ್ಲ ಫ್ರೆಂಡ್ಸ್, ಯಾಕಂದರೆ ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಅದಕ್ಕೆ ನಾನು ಈ ಜಾಸ್ತಿ ಕ್ಲಿಪ್ಪಿಂಗ್ ತೊಗೊಳ್ಳಿಲ್ಲ. ಮತ್ತು ನೈಟ್ ಊಟಕ್ಕೆ ಹಸ್ಬೆಂಡು ಏನಾದರೂ ಸೈಡ್ ಡಿಶ್ ಏನಾದರೂ ಮಾಡು ಅಂತ ಹೇಳಿದರು. ಅದಕ್ಕೆ ಆಲೂಗಡ್ಡೆ ಇತ್ತಲ್ವ, ಆಲೂಗಡ್ಡೆ ಬೋಂಡ ಥರ ಮಾಡೋಣ ಅಂತ ಆಲೂಗಡ್ಡೆನ ನೈಸಾಗಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಇಲ್ಲಿ ನಾನು ಆಲೂಗಡ್ಡೆ ಬೋಂಡ ಮಾಡೋದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂದರೆ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ನೋಡಿ. ಕಡಲೆ ಹಿಟ್ಟು ಸ್ವಲ್ಪ ಜುರಿ ಜುರಿ ಇರಬೇಕು, ಇನ್ನು ಸಖತ್ತಾಗಿರುತ್ತೆ. ಇದು ಪಾಕೆಟ್ ಆಗಿರೋದ್ರಿಂದ ಜುರಿ ಜುರಿ ಇರಲಿಲ್ಲ ಫ್ರೆಂಡ್ಸ್. ಹಾಗೆ ಪಾಕೆಟ್ ಇದ್ದು ಇತ್ತಲ್ವ, ಇಲ್ಲೆಲ್ಲ ಪಾಕೆಟೇ ಸಿಗೋದು, ಜುರಿ ಜುರಿ ಇರೋದು, ಜಿನಕ್ಕೆ ಹಾಕ್ಸಿರೋದು ಸಿಗೋದಿಲ್ಲ. ಅದಕ್ಕೆ ನಾನು ಪಾಕೆಟ್ ಇರೋದನ್ನು ಹಾಕಿದ್ದೀನಿ. ವಡೆ ಮಾಡೋದಕ್ಕೆ ನಾನು ಇಲ್ಲಿ ಕಡಲೆಬೇಳೆ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಅಜ್ಜಿವಾನನ ಸ್ವಲ್ಪ ಕೈಯಿಂದ ಪ್ರೆಶ್ ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ಹಾಗೆ ಸೋಡಾ ಪುಡಿ ಹಾಕ್ತಾಯಿದ್ದೀನಿ. ಸೋಡಾ ಪುಡಿ ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಬಿಟ್ರೆ ಎಣ್ಣೆ ಹಿಡಿಯೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಸ್ವಲ್ಪ ಸೋಡಾ ಪುಡಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು ನೋಡಿ. ಇದು ಸ್ವಲ್ಪನೇ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್, ಇಬ್ಬರಿಗೆ ಅಲ್ವಾ, ನೈಟ್ ಊಟಕ್ಕೆ ಅಷ್ಟೇ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಕ್ವಾಂಟಿಟಿ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೋಬೇಕು, ಸಖತ್ತಾಗಿರುತ್ತೆ. ಇನ್ನೂ ಇದಕ್ಕೆ ಸ್ವಲ್ಪ ಮಸಾಲೆ ಏನಾದರೂ ಇತ್ತು ಅಂದರೆ ಹಾಕ್ಕೋಬೇಕು, ಇನ್ನೂ ಸಖತ್ತಾಗಿರುತ್ತೆ. ಜಸ್ಟ್ ನನಗೆ ಮಸಾಲೆ ಯಾಕೋ ಇಷ್ಟ ಅನ್ನಿಸ್ಲಿಲ್ಲ, ಒನ್ ಟೈಮ್ ತಿಂದಿದ್ದೆ, ಯಾಕೋ ನನಗೆ ಇಷ್ಟ ಆಗಲಿಲ್ಲ. ಅದಕ್ಕೆ ನಾನು ಜಸ್ಟ್ ಖಾರದ ಪುಡಿ ಅಷ್ಟೇ ಹಾಕ್ಕೊಂಡು ಇವಾಗ ನೀರು ಹಾಕಿ ಹಾಕಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಕಲಿಸ್ಕೊತಾ ಇದ್ದೀನಿ ನೋಡಿ.
ಹಿಟ್ಟನ್ನ ಕಲಸಿ ನೆನೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಈ ಕಡೆ ರೈಸಿಗೆ ಇಟ್ಟಿದ್ದೆ ಅಲ್ವಾ, ರೈಸನ್ನು ರೆಡಿ ಆಗ್ತಾಯಿತ್ತು. ಹಾಗೆ ಸ್ವಲ್ಪ ಸಾಂಬಾರು ಮಾಡಿದ್ದೆ ಮಧ್ಯಾಹ್ನ, ಟೊಮೊಟೊ ಸಾರು ಥರ ಮಾಡಿದ್ದೆ. ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಂಡು ಉಂಡ್ರೆ ಸಖತ್ತಾಗಿರುತ್ತೆ ಅಲ್ವಾ, ಚಳಿ ಬೇರೆ, ತಣ್ಣ ತಣ್ಣಗೆ ಉಣ್ಣೋಕ್ಕಾಗೋದಿಲ್ಲ. ಅದಕ್ಕೆ ನಾನು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೆ. ಈ ಕಡೆ ಎಣ್ಣೆನೂ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಆಲೂಗಡ್ಡೆ ಎಲ್ಲ ಹೆಚ್ಚಿಟ್ಕೊಂಡಿದ್ದೆ, ಹೆಚ್ಚೋದೇನು ತೋರಿಸಿಲ್ಲ ನಿಮಗೆ. ಇವಾಗ ಯಾವ ರೀತಿ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ ಬನ್ನಿ. ಸ್ವಲ್ಪ ತೆಳ್ಳಗಿರಬೇಕು ಹಿಟ್ಟು, ತೆಳ್ಳಗೆ ಕಲಿಸ್ಕೋಬೇಕು, ಗಟ್ಟಿಯಾಗಿ ಕಲಿಸ್ಕೋಬಾರ್ದು ನೋಡಿ. ಏನಿಲ್ಲ ಫ್ರೆಂಡ್ಸ್, ಈ ಥರ ಆಲೂಗಡ್ಡೆ ಹಾಕಿಬಿಟ್ಟು ಮೇಲೆ ಕೆಳಗೆ ಸ್ವಲ್ಪ ಚೆನ್ನಾಗಿ ಹಿಟ್ಟು ಅದ್ಕೊಂಡು ಅದರಲ್ಲೇ ಹಾಕಿಬಿಟ್ರೆ ಆಯಿತು ಫ್ರೆಂಡ್ಸ್, ಚೆನ್ನಾಗಿ ಬರುತ್ತೆ ನೋಡಿ. ಆಲೂಗಡ್ಡೆ ಬೋಂಡ ಜಾಸ್ತಿ ಮಾಡೋದಿಲ್ಲ ಫ್ರೆಂಡ್ಸ್ ನಾವು. ಆ್ಯಕ್ಚುಲಿ ನಾವು ಬಜ್ಜಿ, ಈರುಳ್ಳಿ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿನೇ ಜಾಸ್ತಿ ಮಾಡೋದು. ಆಲೂಗಡ್ಡೆ ಬೋಂಡ ಸ್ವಲ್ಪ ವಾಯ ಇರುತ್ತೆ ಅಲ್ವಾ ಆಲೂಗಡ್ಡೆ, ಅದಕ್ಕೆ ಆಲೂಗಡ್ಡೆನ ನಾವು ಸ್ವಲ್ಪ ಸ್ವಲ್ಪ ಕಮ್ಮಿನೇ ತಿನ್ನೋದು. ದೋಸೆ ಮಾಡಿದರೆ ಪಕ್ಕ ಮಾಡ್ತೀವಿ, ದೋಸೆಯಲ್ಲಿ ಜಾಸ್ತಿ ಯೂಸ್ ಮಾಡ್ತೀವಿ ಆಲೂಗಡ್ಡೆ. ಈ ಥರ ಆಲೂಗಡ್ಡೆ ಬೋಂಡ ಮತ್ತು ಚಪಾತಿ ಜೊತೆ ಆಲೂಗಡ್ಡೆ ಮಾಡೋದಿಲ್ಲ ಜಾಸ್ತಿ. ಇವಾಗ ನೋಡಿ ನಾನು ಎಣ್ಣೆ ಕಾದಿತ್ತು, ಚೆನ್ನಾಗಿ ಎಣ್ಣೆಯಲ್ಲೇ ಹಾಕ್ತಾಯಿದ್ದೀನಿ. ಆಲೂಗಡ್ಡೆ ಬೋಂಡ ಮಾಡಬೇಕಂತ ಹಸ್ಬೆಂಡು ಮತ್ತೆ ಸೈಡಿಗೆ ಬಂದು ನನಗೆ ಈರುಳ್ಳಿ ಬಜ್ಜಿನೂ ಮಾಡ್ಕೊಡಮ್ಮ ಅಂತ ಹೇಳಿದರು. ಅದಕ್ಕೆ ಸಣ್ಣದಾಗಿರೋ ಈರುಳ್ಳಿ ಈರುಳ್ಳಿನ ಹಚ್ಕೊಂಡು ಇವಾಗ ಮತ್ತೆ ಈರುಳ್ಳಿ ಬಜ್ಜಿ ಹಾಕ್ತಾಯಿದ್ದೀನಿ ನೋಡಿ. ಅದೇ ಹಿಟ್ಟಿತ್ತಲ್ವ, ಅದಕ್ಕೆ ಈರುಳ್ಳಿ ಹಾಕಿಬಿಟ್ಟು ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಮತ್ತೆ ಈರುಳ್ಳಿ ಬಜ್ಜಿ ಬೇಕು ಅಂತೆ ಹಸ್ಬೆಂಡ್ಗೆ.
ಎಷ್ಟು ರೂಪಾಯಿ ಅಂತ? ಮೂವತ್ತೈದು ರೂಪಾಯಿ ಅಂತ ಅವಾಗ ತಗೊಂತಿದ್ವಲ್ಲ, ಎಷ್ಟು? ಚಲೋ ಅಲ್ಲ ಪಿ? ಎಷ್ಟಾಗುತ್ತಾ?
ಹ್ಮ್
ಎಷ್ಟಾಗುತ್ತಾ?
ಮೂವತ್ತೈದು ಸಾವಿರದ ಹದಿನೈದು ರೂಪಾಯಿ ಆಗ್ತದೆ.
ಮತ್ತೆ ಆಯ್ತಾ?
ನೋಡಿ ಫ್ರೆಂಡ್ಸ್, ಫೈನಲ್ ಆಗಿ ಆಲೂಗಡ್ಡೆ ಬಜ್ಜಿ ಮತ್ತು ಈರುಳ್ಳಿ ಬಜ್ಜಿ ರೆಡಿ ಆಯ್ತು. ಇವಾಗ ಹಸ್ಬೆಂಡು ಊಟಕ್ಕೆ ರೆಡಿ ಆಗಿದ್ದಾರೆ. ಎಲ್ಲ ಹೊರಗಡೆ ಇಟ್ಕೊಂಡು ಊಟ ಮಾಡೋದು ಫ್ರೆಂಡ್ಸ್. ನಾವು ಹಾಲಲ್ಲಿ ಟಿ ವಿ ನೋಡ್ಕೊತ ಅಥವಾ ಸಾಂಗ್ ಕೇಳ್ಕೊತ ಜಾಸ್ತಿ ಊಟ ಮಾಡ್ತೀವಿ. ಒಂದೊಂದು ಸಾರಿ ಹಾಲಲ್ಲಿ ಊಟ ಮಾಡ್ತೀವಿ, ಒಂದೊಂದು ಸಲ ಕಿಚನಲ್ಲಿ ಊಟ ಮಾಡ್ತೀವಿ ನೋಡಿ. ಕಿಚನಲ್ಲಿ ಆದರೆ ಮಧ್ಯಾಹ್ನ ಟೈಮ್ ಊಟ ಮಾಡಿಬಿಡ್ತೀವಿ. ಅವ್ರಿಗೂ ಹಸ್ಬೆಂಡ್ಗೆ ಊಟಕ್ಕೆ ಬಂದಿರ್ತಾರಲ್ವ, ಲೇಟ್ ಆಗಿಬಿಡುತ್ತೆ ಅಲ್ಲಿ ಒಯ್ದು ಇಡೋಷ್ಟರಲ್ಲಿ ಅಂತ ಅಲ್ಲೇ ಕೆಳಗಡೆ ಇಟ್ಕೊಂಡು ಊಟ ಮಾಡಿರ್ತೀವಿ ನೋಡಿ. ಇವಾಗ ನೋಡಿ ಹಸ್ಬೆಂಡ್ಗೆ ಊಟ ಬಡಿಸ್ತಾ ಇದ್ದೆ ನಾನು. ರೈಸು ಮತ್ತು ಎಂಥದ್ದು ಟೊಮೆಟೊ ಸಾರು, ಈರುಳ್ಳಿ ಬಜ್ಜಿ ಮತ್ತು ಆಲೂಗಡ್ಡೆ ಬಜ್ಜಿ ಮಾಡಿದ್ದೆ ನೋಡಿ. ಇವಾಗ ರೈಸ್ ಬಿಸಿ ಇತ್ತು, ರೈಸೂ ಬಿಸಿ ಇತ್ತು, ಸಾಂಬಾರೂ ಬಿಸಿ ಇತ್ತು. ಅವರಿಗೆ ಬಿಸಿ ಇತ್ತು ಅಂದರೆ ತುಂಬ ಖುಷಿ ಪಡ್ತಾರೆ ಅವರು. ಸ್ವಲ್ಪ ತಣ್ಣಗಾಯಿತು ಅಂದರೆ ಅವರು ಯಪ್ಪ ಅವ್ರ ಸಿಟ್ಟು ನೋಡಬೇಕು ಯಾವ ರೀತಿ ಇರುತ್ತೆ ಅಂತ. ಮತ್ತು ಅದಕ್ಕೆ ಹುಣ್ಚಟ್ನಿ ಇರಬೇಕು ಫ್ರೆಂಡ್ಸು, ಎಷ್ಟು ಸಖತ್ತಾಗಿರುತ್ತೆ ಗೊತ್ತಾ ಸಾಂಬಾರಿಗೆ. ಟೊಮೊಟೊ ಸಾರು, ಬಿಸಿ ಅನ್ನ ಮತ್ತು ಹುಣ್ಚಟ್ನಿ ಇದ್ದರೆ ಇನ್ನೂ ಸಖತ್ತಾಗಿರುತ್ತೆ. ನಾವು ಹುಣ್ಚಟ್ನಿನ ಜಾಸ್ತಿನೇ ತಿನ್ನೋದು. ನೋಡಿ ಇಷ್ಟು ಮಿಕ್ಕಿತ್ತು, ಊಟ ಎಲ್ಲ ಮುಗಿಸ್ಕೊಂಬಂದೆ, ಇಷ್ಟು ಮಿಕ್ಕಿತ್ತು. ಪಾತ್ರೆನೂ ಇಷ್ಟಿತ್ತು ನೋಡಿ ಸಿಂಕಲ್ಲಿ. ಸಿಂಕ್ ನೋಡಿದರೆ ಭಯನೇ ಆಗ್ತಾಯಿತ್ತು ನನಗೆ. ಯಾಕೆ ಅಂದರೆ ಈ ಚಳಿಯಲ್ಲಿ ಈ ನೀರು ಮುಟ್ಕೊಂಡು ಪಾತ್ರೆ ತೊಳಿಬೇಕಲ್ವ ಫ್ರೆಂಡ್ಸ್, ಅದಕ್ಕೆ ಭಯನೇ ಆಗ್ತಾಯಿತ್ತು. ನಿರ್ವಿಲ ಅಲ್ವಾ ಫ್ರೆಂಡ್ಸು, ಬೆಳಗ್ಗೆ ಬೇರೆ ಶುಕ್ರವಾರ ಆಗಿರೋದ್ರಿಂದ ಇವಾಗ ಕಿಚನೆಲ್ಲ ಕ್ಲೀನ್ ಮಾಡಿಕೊಳ್ಳೇಬೇಕು ನಾನು. ಅದಕ್ಕೆ ಪಟ್ಪಟ ಅಂತ ಪಾತ್ರೆ ಸ್ವಲ್ಪನೇ ಇತ್ತಲ್ವ, ತೊಳೆದ್ಬಿಟ್ರೆ ಆಯಿತು ಅಂತ ಪಾತ್ರೆ ತೊಳೆಯೋದಕ್ಕೆ ರೆಡಿ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್, ರೆಡಿನೇ ಆಗಿಬಿಟ್ಟಿದ್ದೀನಿ ಪಾತ್ರೆ ತೊಳೆಯೋದಕ್ಕೆ.
Congratulation brother.
ನೋಡಿ ಫ್ರೆಂಡ್ಸ್, ಫೈನಲ್ ಆಗಿ ಎಲ್ಲ ಪಾತ್ರೆ ತೊಳೆದು ಗ್ಯಾಸ್ ಕಟ್ಟೆ ಒರೆಸಿ ವಿಭೂತಿ ಕುಂಕುಮ ಹಚ್ಚಿ ಸಿಂಕೂ ಕ್ಲೀನ್ ಮಾಡಿದೆ ಫ್ರೆಂಡ್ಸ್. ಡೈಲಿನೂ ಇದೇ ರೀತಿ ಮಾಡ್ತೀನಿ ಫ್ರೆಂಡ್ಸ್, ನಾನೇನು ವೀಡಿಯೋಸ್ ಸಲುವಾಗಿ ಈ ರೀತಿ ಮಾಡ್ತೀನಿ ಅಂತ ಅಂದ್ಕೋಬೇಡಿ. ಡೈಲಿನೂ ನನಗೆ ಇದೇ ರೀತಿ ಇರಬೇಕು ನೋಡಿ. ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಲ್ವ, ಮತ್ತೆ ಮಾರ್ನಿಂಗ್ ಇನ್ನೊಂದು ಸಾರಿ ತ್ಯಾವ ಬಟ್ಟೆಯಿಂದ ಒರೆಸ್ತೀನಿ, ಇಲ್ಲಾಂದರೆ ನನಗೆ ಸಮಾಧಾನ ಆಗೋದಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ವ್ಲಾಗ್ ಯಾವ ರೀತಿ ಇತ್ತಂತ. ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ friends. Thank you for watching. Bye bye.